ನಮಸ್ಕಾರ ವೀಕ್ಷಕರೇ, ಫೆಡರಲ್ ಕರ್ನಾಟಕದ ವಿಶೇಷ ಸಂದರ್ಶನದಲ್ಲಿ ಇವತ್ತು ಬಿಜೆಪಿಯ ನಾಯಕ ರವಿಕುಮಾರ್ ಇರುವಂತದ್ದು. ಇಲ್ಲಿ ಕಲಬುರಗಿಯಲ್ಲಿ ನಡೆದಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ಕಲಬುರಗಿಯ ಜಿಲ್ಲಾಧಿಕಾರಿ ಫೌಜಿಯಾ ತನ್ ತನರಂ ವಿರುದ್ಧ ಕೊಟ್ಟಂತ ಹೇಳಿಕೆ, ಅಂದ್ರೆ ಅವ್ರ ಬಗ್ಗೆ ಕೊಟ್ಟಂತ ಹೇಳಿಕೆ ಇದೆ, ಅದು ಒಂದಷ್ಟು ವಿವಾದದ ಸ್ವರೂಪ ಪಡೆದುಕೊಳ್ತಾ ಇರುವಂತದ್ದು. I A S ಅಧಿಕಾರಿ ಸಂಘನೂ ಕೂಡ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿರುವಂತದ್ದು, ಕಾಂಗ್ರೆಸ್ ಕೂಡ ಆಕ್ಷೇಪ ವ್ಯಕ್ತಪಡಿಸುವಂತದ್ದು. ಈ ಬಗ್ಗೆ ಮಾತಾಡೋಕೆ ಖುದ್ದು ರವಿಕುಮಾರ್ ನಮ್ ಜೊತೆ ಇದ್ದಾರೆ. ಸರ್, ನೀವು ಕೊಟ್ಟಂತ ಹೇಳಿಕೆ ಏನಿದೆಯಲ್ವಾ, ಅದು ವಿವಾದ ಸ್ವರೂಪ ಪಡ್ತಾ ಇರುವಂತದ್ದು, ಈ ಹೇಳಿಕೆ ಬೇಕಿತ್ತ ಅನ್ಸ್ತಾ ಇರುವಂತದ್ದು, ಇದ್ರ ಬಗ್ಗೆ ನೀವು ಮೊದಲ ರಿಯಾಕ್ಷನ್ ಕೊಡೋದಾದ್ರೆ ಏನ್ ಹೇಳ್ತೀರಿ?
ನೋಡಿ, ನಾನೀಗ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಬಗ್ಗೆ ನಾನು ಮಾತಾಡಿರೋದ್ರ ಬಗ್ಗೆ, ನಾನು ಫೌಜಿಯಾ ತರನ್ನಂ ಅವ್ರ ಬಗ್ಗೆ ಏನ್ ಹೇಳಿದ್ದೇನೆ ಅದನ್ನು ವಾಪಸ್ ತೆಗೆದುಕೊಂಡಿದ್ದೇನೆ.
ಹ್ಮ್ ಹ್ಮ್
ಅದಕ್ಕೆ ವಿಷಾದವನ್ನ ವ್ಯಕ್ತಪಡಿಸಿದ್ದೇನೆ. ಆ ನಮ್ಮ ಭಾರತೀಯ ಜನತಾ ಪಾರ್ಟಿಯಂತಹ ಒಂದು ರಾಷ್ಟ್ರೀಯ ಪಕ್ಷವಾಗಿ, ಆ ಪಕ್ಷದ ಎಂ ಎಲ್ ಸಿ ಆಗಿ ನಾನು ಆ ತರ ಮಾತಾಡಬಾರ್ದಾಗಿತ್ತು. ಬಟ್ it was, ಹಂಗಾಗಿ ನಾನು ಈ ವಿಷಯದಲ್ಲಿ ವಿಷಯನ ವ್ಯಕ್ತಪಡಿಸ್ತೇನೆ ಅಂತ ನಾನೀಗ ಆಲ್ರೆಡಿ ಹೇಳಿದ್ದೇನೆ. ಆ ಇನ್ನು ಏನು ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು ವಿಪಕ್ಷ ನಾಯಕರು, ಅವ್ರನ್ನ ಐದು ಗಂಟೆಗಳ ಕಾಲ ಗೆಸ್ಟ್ ಹೌಸ್ ನಲ್ಲಿ ಕೂಡ ಹಾಕೋದು ಎಷ್ಟು ಸರಿ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡಿ, ಹಂಗಾಗಿ ಎಲ್ಲ ಏನ್ ಏನ್ ನಡೀತಾ ಇದೆ ಜಿಲ್ಲಾಡಳಿತ, ಆ ಒಬ್ಬ ಪ್ರತಿಪಕ್ಷ ನಾಯಕನನ್ನ ಐದು ಗಂಟೆ ಕೂಡ ಹಾಕಿದ್ರು ಕೂಡ ಸರಿಯಾಗಿ ಆಕ್ಟ್ ಮಾಡ್ತಾ ಇಲ್ಲ.
ಹ್ಮ್
ಆ ಇದೇನು ನಾವು ಭಾರತ ದೇಶದಲ್ಲಿ ಅದೀವೋ ಇದು ಇನ್ಯಾವ ದೇಶದಲ್ಲಿ ಇದೀವೋ ಅನ್ನುವಂಥದ್ದನ್ನ ಕೇಳಿ ನಾನು ಆತರ ಮಾತಾಡಿದ್ದೆ.
ಹ್ಮ್
ಸೊ ಆ ದೇಶದ ಉಲ್ಲೇಖವನ್ನ ನಾನು ಮಾಡಬಾರ್ದಾಗಿತ್ತು. ಅದು ನ್ಯಾಷನಾಲಿಟಿ ಪ್ರಶ್ನೆ ಎಲ್ಲ ಬರುತ್ತೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ವಿಷಾದವನ್ನ ವ್ಯಕ್ತಪಡಿಸಿದ್ದೇನೆ.
ಸರ್, ನೀವು ವಿಷಾದ ವ್ಯಕ್ತಪಡಿಸಿದ ನಂತರ ಕೂಡ ಕಾಂಗ್ರೆಸ್ನ ಪ್ರಮುಖ, ಅದರಲ್ಲೂ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ಇದನ್ನು ಬೇಡಿಸ್ತಾ ಇರೋದು ಅಂದ್ರೆ ಹ್ಮ್
ನ್ಯಾಚುರಲ್, ಈ ಉದಾಹರಣೆಗೆ ನ್ಯಾಚುರಲ್ ಅದ್ ನಾವು ಕೂಡ ಒಂದು ಅಂದಾಜು ಮಾಡ್ತೇವೆ. ಈ ತರ ಹೇಳಿಕೆಯನ್ನ ಇದಾದ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಆ ವಿಷಯವನ್ನ ತೆಗೆದುಕೊಂಡೇ ತೆಗೆದುಕೊಳ್ತಾರೆ, ನಮಗ್ ಗೊತ್ತಿದೆ.
ಹ್ಮ್
ಈ ಉದಾಹರಣೆಗೆ ನಾನ್ ಕೇಳ್ತೇನೆ, ಸಿದ್ದರಾಮಯ್ಯ ಅವರು ಜಿಲ್ಲಾಧಿಕಾರಿಯನ್ನ ಒಂದ್ ವೇದಿಕೆ ಮೇಲೆ ಕುತ್ಕೊಂಡಂತ ಸಂದರ್ಭದಲ್ಲಿ ಯಾರ್ರಿ ನೀವು, ಇಲ್ಲಿ ಯಾಕ್ರಿ ಬಂದ್ರಿ, ಯಾಕ್ರಿ ಇಲ್ಲಿ ಕುತ್ಕೊಂಡ್ರಿ ಅಂತೇಳಿ ಒಬ್ಬ ಜಿಲ್ಲಾಧಿಕಾರಿಗೆ ಎದ್ದೇಳಿಸಿ ವಾಪಸ್ ಕಳಿಸಿ ಅವಮಾನ ಮಾಡಿದ್ದು ಇದು ಸರಿನಾ?
ಹ್ಮ್ ಹ್ಮ್
ಒಬ್ಬ ಪೊಲೀಸ್ ಆಫೀಸರ್ಗೆ ಆ ಕರೀಲಿಲ್ಲ ಅವನ್ನ ಎಸ್ ಎಸ್ ಪಿನ ಹಿಂಗೆಲ್ಲ ಅಂತ ಕರೆದು ಅವನಿಗೆ ಎಷ್ಟು ಅವಮಾನ ಮಾಡಿದ್ರು ಇದೆಲ್ಲ ಗೊತ್ತಿದೆ. ನಾವ್ ಹಾಗಾಗಿ ನಾವ್ ಅದನ್ನೆಲ್ಲ ಮಾಡಕ್ ಹೋಗೋದಿಲ್ಲ. ನಾನು ಒಂದು ಜವಾಬ್ದಾರಿಯುತ ಪಕ್ಷದ ಎಂ ಎಲ್ ಸಿ ಆಗ್ಬಿಟ್ಟು ನಾನು ಆತರ ಹೇಳಿಕೆಯನ್ನ ಕೊಟ್ಟಿದ್ದು ಖಂಡಿತ ನನಗೂ ಕೂಡ ಬೇಜಾರಾಗಿರುತ್ತೆ, ಅವ್ರಿಗೂ ಬೇಜಾರಾಗಿರುತ್ತೆ.
ಹ್ಮ್
ಆ ಹಿನ್ನೆಲೆಯಲ್ಲಿ ನಾನು ವಿಷ ವಿಷಾದವನ್ನ ವ್ಯಕ್ತಪಡಿಸಿದ್ದೆ. ನಾನು ಆ ತರದ್ದು ಹೇಳಕ್ ಹೋಗೋದಿಲ್ಲ. ಈ ವಿಷಯವನ್ನ ನಾನು ಇಲ್ಲಿ ಮುಗಿಸ್ತೇನೆ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾನು ಮಾತಾಡ್ತೇನೆ.
ಸರ್, ಮತ್ತೊಂದು ಇದು ಮುಗ್ಸಕ್ಕಿಂತ ಮುಂಚೆ ಈ ಈ ರೀತಿ ಸಾರ್ವಜನಿಕ ಜೀವನದಲ್ಲಿ ಯಾಕಂದ್ರೆ ನೀವು ಎಂದೂ ಕೂಡ ಈ ತರದ ವಿಚಾರಗಳು ಎಂದೂ ಕೂಡ ಹಿಂದೆ ಕೂಡ ನೀವು ಯಾರು ವಿರುದ್ಧ ಕೂಡ ಹಗುರವಾಗಿ ಮಾತಾಡಿದಂತ ಕೇಳಿದ್ದಂತ ನಾನು ಕೇಳಿಲ್ಲ. ಸೊ ಈ ರೀತಿ
ನನಗೆ ಆ ವಿಷಯದಲ್ಲಿ ಪಶ್ಚಾತ್ತಾಪ ಆಗಿದೆ.
ಹ್ಮ್
ನಾನು ಆಫೀಸರ್ಗೆ ಆ ಒಂದು ಪ್ರಶ್ನೆಯನ್ನ ಮಾಡಬಾರ್ದಾಗಿತ್ತು.
ಹ್ಮ್
ಅವ್ರ ಡ್ಯೂಟಿಯನ್ನ ಸರಿಯಾಗಿ ಮಾಡ್ಲಿ ಅನ್ನುವಂಥದ್ದು ಅಷ್ಟೇ ನಂದು ಆಗ್ರಹ ಆಗಿತ್ತು. ಒಬ್ಬ ವಿಪಕ್ಷ ನಾಯಕರು ತನ್ನ ಜಿಲ್ಲೆಯ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಐದಾರು ಗಂಟೆ ಗೆಸ್ಟ್ ಹೌಸ್ ನಲ್ಲಿ ಕೂಡ ಹಾಕಿದಾಗ ಅವ್ರಿಗೆ ಆಗಿರ್ತಕ್ಕಂಥ ಹ್ಯೂಮಿಲಿಯೇಷನ್, ಸಂವಿಧಾನದ ಆ ಒಂದು ಪೋಸ್ಟ್ಗೆ ಆಗಿರ್ತಕ್ಕಂಥ ಮುಖಭಂಗ, ನಮ್ಮ ಪ್ರತಿಪಕ್ಷ ನಾಯಕರಿಗೆ ಆಗಿರ್ತಕ್ಕಂಥ ಅಪಮಾನ, ಇವೆಲ್ಲವನ್ನು ಕೂಡ ನಾವು ಪ್ರಶ್ನೆಯನ್ನ ಮಾಡಿ ಪ್ರೊಟೆಸ್ಟ್ ಮಾಡಿದ್ದು ನಿಜ.
ಹ್ಮ್ ಹ್ಮ್
ಆದ್ರೆ ನಾನು ಈ ಒಂದು ಶಬ್ದ ಉಪಯೋಗ ಮಾಡಬಾರ್ದಾಗಿತ್ತು, ನಾನು ಮಾಡಿದ್ದೇನೆ, ಅದ್ರ ಪಶ್ಚಾತ್ತಾಪ ನನಗಾಗಿದೆ.
ಹ್ಮ್
ಆದ್ರೆ ನಮ್ ಪ್ರತಿಪಕ್ಷ ನಾಯಕನಿಗೆ ಆಗಿರ್ತಕ್ಕಂಥ ಅಪಮಾನದ ಬಗ್ಗೆ ಅವ್ರು ಏನ್ ಕ್ರಮ ತೆಗೆದುಕೊಳ್ತಾರೆ ಮುಂದೆ ಅನ್ನುವಂಥದ್ದನ್ನ we will wait and see.
ಹ್ಮ್ ಅಂದ್ರೆ ಅಧಿಕಾರಿಗಳಿಗೆ ಒಂದ್ ರೀತಿಯಲ್ಲಿ ಆತ್ಮಸ್ಥೈರ್ಯ ಕುಗ್ಬಿಡ್ತಾರಲ್ಲ ಸರ್ ಈ ರೀತಿ ಮಾತಾಡಿದ್ರೆ ಅನ್ನೋದು.
Thank you.
ಓಕೆ, ಅಧಿಕಾರಿಗಳಿಗೆ ಆತ್ಮಸ್ಥೈರ್ಯ ಈ ರೀತಿ ಕುಗ್ಗುತ್ತಲ್ವಾ ಈ ರೀತಿ ಹೇಳಿಕೆ ಯಾರು ಕೊಟ್ಟರು?
ಅದಕ್ಕೆ ಅದಕ್ಕೆ ನಾನು ಹೇಳಿ, ನಾವು ಈಗ ಉದಾಹರಣೆಗೆ ಎಸ್ ಪಿಗೆ ಒಡೆಯಕ್ ಹೋಗಿದ್ರಲ್ಲ, ಅವ್ರದ್ದು ಅಧಿಕಾರ ಅವ್ರಿಗೆ ಅವ್ರಿಗೆ ಅಧಿಕಾರದ ಸ್ಥೈರ್ಯ ಧೈರ್ಯ ಹೆಚ್ಚಾಗಿದೆಯಾ? ನಾನು ಏನೇನು ಮಾತಾಡಿಲ್ಲ ಜಿಲ್ಲಾಧಿಕಾರಿ ಬಗ್ಗೆ, ಅದೊಂದೇ ಶಬ್ದ ಅಷ್ಟೇ.
ಹ್ಮ್ ಹ್ಮ್
ಜಿಲ್ಲಾಧಿಕಾರಿನ ವೇದಿಕೆ ಮೇಲಿಂದ ಎದ್ದೇಳಿಸಿ ಅವಮಾನ ಮಾಡಿ ಕಳ್ಸಿದ್ರಲ್ಲ, ಎಷ್ಟ್ ಸಾರಿ ಹಿಂಗಾಗಿದೆ ಈ ಸರ್ಕಾರದಲ್ಲಿ?
ಹ್ಮ್
ಇವೆಲ್ಲವುದ್ರ ಬಗ್ಗೆ ಅವ್ರು ಉತ್ತರವನ್ನ ಕೊಡ್ಲಿ.
ಓಕೆ, ಈ ಮೂಲಕ ಈಗೇ ನಿಮ್ಮ ಈ ಹೇಳಿಕೆ ಕೊಟ್ಟ ನಂತರ ಪಶ್ಚಾತ್ತಾಪ ಕೊಟ್ಟು ಇದು ಪಶ್ಚಾತ್ತಾಪ ಪಟ್ಟ ನಂತರ ನೀವು ಕ್ಷಮೆ ಕೇಳಿದ ನಂತರ ಕೂಡ ಇದನ್ನ ಕಾಂಗ್ರೆಸ್ ನಾಯಕರು ಈ ನಿಮ್ಮ ಹೇಳಿಕೆ ವಿರುದ್ಧ ಟೀಕೆಯನ್ನು ಮಾಡ್ತಾ ಇರುವಂತದ್ದು ಅಥವಾ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು, ಅದಕ್ಕೆ ನೀವೇನ್ ಹೇಳ್ತೀರಾ ಈಗ?
ಅದೇ ಆ ರೀತಿ ಕೊಡ್ಬಾರ್ದು, ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೊಂದು ಪೊಲಿಟಿಕಲ್ ವೆಂಡಟ ಅನ್ನೋದ್ರ ಬಗ್ಗೆ.
ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರಲ್ಲ ನಿಮ್ ರೆಸಿಗ್ನೇಷನ್ ಮತ್ತೊಂದು ನೀವೇನ
ಅದೇ ಅವ್ರ ಮೊದಲು ಸಿ ಎಂ ಅವರು ಸಿ ಎಂ ಅವರು ಕೂಡ ಏನ್ ಮುಖ್ಯಮಂತ್ರಿಗಳಿಗೆ ಮತ್ತು ಪೊಲೀಸ್ ಆಫೀಸರ್ಸ್ಗೆ within within ten ten twelve hours I given a statement.
ಹ್ಮ್ ಹ್ಮ್ hmm ಹ್ಮ್
ನಾನು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದೇನೆ, ನನ್ನ ಕಡೆಯಿಂದ ತಪ್ಪಾಯ್ತು ಅಂತೇಳಿ. ಸೊ ಹಾಗಾಗಿ ನಾನು ಆತರ ಸ್ಟೇಟ್ಮೆಂಟ್ ಕೊಡ್ಬಾರ್ದಾಗಿತ್ತು, ಕೊಟ್ಬಿಟ್ಟಿದ್ದೇನೆ, ನನ್ನಿಂದ ಕ್ಷಮೆ ಇದೆ ಅಂತೇಳಿ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ.
ಹ್ಮ್
ಅವ್ರು ಅದನ್ನ ಮಾಡ್ಲಿ, ಆ ತರ ರಾಜೀನಾಮೆಯನ್ನ ಅವ್ರು ಮೊದ್ಲು ಕೊಡ್ಲಿ, ನಾನು ಬೇಕಾದ್ರೆ ಕೊಡ್ತೇನೆ.
ಧನ್ಯವಾದ ಸರ್ ಮಾತಾಡೋದಕ್ಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.